ayodhyaಯ ಜನ್ಮಭೂಮಿಯಲ್ಲಿ ಮತ್ತೆ ಶ್ರೀರಾಮ ಮಂದಿರ ನಿರ್ಮಾಣ ಆಗುವುದಕ್ಕೆ ನಾವೇ ಕಾರಣ ಎಂದು ಹಲವರು ಇಂದು ಹೇಳಿಕೊಳ್ಳಬಹುದು. ಅದು ಸ್ವಲ್ಪ ಮಟ್ಟಿಗೆ ನಿಜವಿರಲೂಬಹುದು. ಆದರೆ ಇಂದು ayodhyaಯಲ್ಲಿ ಮತ್ತೆ ಶ್ರೀರಾಮ ಮಂದಿರ ನಿರ್ಮಾಣದ ಹಿಂದೆ ಹಲವು ಮಹನೀಯರ ಪರಿಶ್ರಮ, ಸಾಹಸ, ತ್ಯಾಗ, ಬಲಿದಾನ ಅಡಗಿದೆ ಎಂಬುದನ್ನು ಯಾರೂ ಮರೆಯುವಂತಿಲ್ಲ. ಎಲ್ಲರಿಗಿಂತ ಮೊದಲು ಒಬ್ಬ ಮಹನೀಯರ ಕೊಡುಗೆ ಅನುಪಮ, ಅಸಾಧಾರಣ ಎಂಬುದು ಹಲವರಿಗೆ ಗೊತ್ತಿಲ್ಲದೇ ಇರಬಹುದು. ayodhyaಯಲ್ಲಿ ಶ್ರೀರಾಮ ಮಂದಿರದ ಜಾಗ ಮರಳಿ ಪಡೆಯುವಲ್ಲಿ ಈ ಮಹನೀಯರದೇ ಮುಖ್ಯ ಪಾತ್ರ. ಅವರ ಹೆಸರೇ ಕಡಂಗಳತಿಲ್ ಕರುಣಾಕರನ್ ನಾಯರ್, ಕೆ ಕೆ ನಾಯರ್ ಎಂದೇ ಖ್ಯಾತಿ. ಕೇರಳ ರಾಜ್ಯದ ಆಲಪ್ಪುಳ ಜಿಲ್ಲೆಯ ಗುತನ್ಕಡು ಎಂಬ ಸಣ್ಣ ಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಏಳು ಸೆಪ್ಟೆಂಬರ್ ಏಳರಂದು ಜನಿಸಿದ ಕೆ ಕೆ ನಾಯರ್ ಭಾರತಕ್ಕೆ ಸ್ವಾತಂತ್ರ್ಯ ದೊರಕುವ ಮೊದಲೇ ತಮ್ಮ ಇಪ್ಪತ್ತೊಂದನೇ ಹರೆಯದಲ್ಲಿ ಇಂಗ್ಲೆಂಡ್ಗೆ ತೆರಳಿ ಬ್ಯಾರಿಸ್ಟರ್ ಪದವಿ ಪಡೆದಿದ್ದರು. ಭಾರತಕ್ಕೆ ಮರಳಿ ಬರುವ ಮುನ್ನ I C S ಪರೀಕ್ಷೆಯಲ್ಲೂ ತೇರ್ಗಡೆಯಾಗಿದ್ದರು. ಕೆಲಕಾಲ ಕೇರಳದಲ್ಲಿ ನಾಗರಿಕ ಸೇವಾ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಉದ್ಯೋಗ ನಿರ್ವಹಿಸಿ ಉತ್ತಮ ಅಧಿಕಾರಿ ಎಂದು ಹೆಸರುಗಳಿಸಿದರು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಉತ್ತರ ಪ್ರದೇಶ ರಾಜ್ಯದ ನಾಗರಿಕ ಸೇವೆಗೆ ಸೇರಿದ ಕೆ ಕೆ ನಾಯರ್ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜೂನ್ ಒಂದರಂದು ಫೈಜಾಬಾದ್ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ನಿಯುಕ್ತರಾದರು. ayodhyaಯಲ್ಲಿ ಬಾಲರಾಮನ ವಿಗ್ರಹ ನೀಡಲಾಗಿದೆ ಎಂಬ ದೂರು ಆಗ ಪ್ರಧಾನಿಯಾಗಿದ್ದ ನೆಹರು ಅವರನ್ನು ವಿಚಲಿತರನ್ನಾಗಿಸಿತು. ಈ ಬಗ್ಗೆ ತಕ್ಷಣ ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಅವರು ಉತ್ತರ ಪ್ರದೇಶ ಸರ್ಕಾರಕ್ಕೆ ಆದೇಶಿಸಿದರು. ಆಗ ಆ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು ಗೋವಿಂದ ವಲ್ಲಭ ಪಂತರು. ಅವರು ಕೆ ಕೆ ನಾಯರ್ ಅವರಿಗೆ ಸ್ಥಳಕ್ಕೆ ತೆರಳಿ ವಿಚಾರಣೆ ನಡೆಸುವಂತೆ ಕೋರಿದರು. ಕೆ ಕೆ ನಾಯರ್ ತಮ್ಮ ಸಹಾಯಕ ಅಧಿಕಾರಿ ಗುರುದತ್ ಸಿಂಗ್ ಅವರಿಗೆ ಈ ಕೆಲಸ ವಹಿಸಿ ವರದಿ ಸಲ್ಲಿಸಲು ಸೂಚಿಸಿದರು. ಗುರುದತ್ ಸಿಂಗ್ ಸ್ಥಳಕ್ಕೆ ತೆರಳಿ ವಿಚಾರಣೆ ನಡೆಸಿ ವಿವರವಾದ ವರದಿಯನ್ನು ಕೆ ಕೆ ನಾಯರ್ಗೆ ಸಲ್ಲಿಸಿದರು. ayodhyaಯು ಶ್ರೀರಾಮನ ಜನ್ಮಸ್ಥಾನವಾಗಿರುವುದರಿಂದ ಹಿಂದೂಗಳು ಅಲ್ಲಿ ಪೂಜೆ ಸಲ್ಲಿಸುತ್ತಿದ್ದಾರೆ, ಆದರೆ ಮುಸಲ್ಮಾನರು ಸುಖಾಸುಮ್ಮನೆ ತೊಂದರೆ ನೀಡಿ ಜನ್ಮಸ್ಥಾನದಲ್ಲಿ ಮಸೀದಿ ಇತ್ತೆಂದು ಗುಲ್ಲೆಬ್ಬಿಸುತ್ತಿದ್ದಾರೆಂದು ಆ ವರದಿಯಲ್ಲಿತ್ತು. ಜನ್ಮಸ್ಥಾನ ಮೊದಲು Hindu ಮಂದಿರವಾಗಿತ್ತೆಂಬುದು ವರದಿಯ ಸಾರಾಂಶವಾಗಿತ್ತು. ಹಾಗಾಗಿ ಅಲ್ಲೊಂದು ಭವ್ಯ ಮಂದಿರ ನಿರ್ಮಾಣವಾಗಬೇಕೆಂದು, ಅದಕ್ಕಾಗಿ ರಾಜ್ಯ ಸರ್ಕಾರ ಆ ಮಂದಿರ ನಿರ್ಮಾಣಕ್ಕೆ ಜಾಗ ನೀಡಬೇಕು ಮತ್ತು ಆ ಪ್ರದೇಶಕ್ಕೆ ಮುಸಲ್ಮಾನರ ಪ್ರವೇಶ ನಿಷೇಧಿಸಬೇಕೆಂದು ಆ ವರದಿ ತಿಳಿಸಿತ್ತು. ಈ ವರದಿಯ ಆಧಾರದಲ್ಲಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿದ್ದ ಕೆ ಕೆ ನಾಯರ್ ದೇಗುಲದ ಐನೂರು ಮೀಟರ್ ವ್ಯಾಪ್ತಿಯೊಳಗೆ ಮುಸಲ್ಮಾನರು ಹೋಗಕೂಡದೆಂದು ನಿಷೇಧಾಜ್ಞೆ ಹೊರಡಿಸಿದರು. ಆ ನಿಷೇಧಾಜ್ಞೆಯನ್ನು ಸರ್ಕಾರವಾಗಲಿ ನ್ಯಾಯಾಲಯವಾಗಲಿ ಇದುವರೆಗೂ ತೆರವುಗೊಳಿಸಿಲ್ಲ ಎಂಬುದು ಒಂದು ಗಮನಾರ್ಹವಾದ ಸಂಗತಿ. ಈ ವರದಿ ಅನಂತರದ ಮ್ಯಾಜಿಸ್ಟ್ರೇಟರ್ ನಿಷೇಧಾಜ್ಞೆಯ ಸಂಗತಿ ತಿಳಿದು ನೆಹರು ಕೋಪಿಷ್ಠರಾದರು. ಜನ್ಮಸ್ಥಾನಕ್ಕೆ ಹಿಂದೂಗಳ ಪ್ರವೇಶವನ್ನು ತಕ್ಷಣ ತಡೆಯಬೇಕು ಹಾಗೂ ಅಲ್ಲಿರುವ ರಾಮಲಲ್ಲಾನ ವಿಗ್ರಹವನ್ನು ತೆರವುಗೊಳಿಸಬೇಕೆಂದು ನೆಹರು ರಾಜ್ಯ ಸರ್ಕಾರಕ್ಕೆ ಆದೇಶ ನೀಡಿದರು. ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ನೆಹರು ಅವರ ಆಜ್ಞೆಯನ್ನು ಕಾರ್ಯಗತಗೊಳಿಸುವಂತೆ ಕೆ ಕೆ ನಾಯರ್ಗೆ ಸೂಚಿಸಿದರು. ಆದರೆ ಕೆ ಕೆ ನಾಯರ್ ಅವರು ಈ ಆಜ್ಞೆಯನ್ನು ಕಾರ್ಯಗತಗೊಳಿಸಲು ನಿರಾಕರಿಸಿದರು. ಅದರ ಬದಲು ರಾಮಲಲ್ಲಾನ ವಿಗ್ರಹಕ್ಕೆ ಪ್ರತಿನಿತ್ಯವೂ ಪೂಜೆ ನಡೆಯುವಂತೆ ವ್ಯವಸ್ಥೆ ಮಾಡಬೇಕೆಂದು ಇನ್ನೊಂದು ಆದೇಶ ಹೊರಡಿಸಿದರು.
ಪೂಜೆ ಮಾಡುವ ಅರ್ಚಕರ ವೇತನ ಹಾಗೂ ಪೂಜೆಯ ಖರ್ಚನ್ನು ಸರ್ಕಾರವೇ ಭರಿಸಬೇಕೆಂದು ಆ ಆದೇಶದಲ್ಲಿತ್ತು. ಈ ವಿದ್ಯಮಾನದಿಂದ ಇನ್ನಷ್ಟು ಕೋಪೋದ್ರಿಕ್ತರಾದ ನೆಹರು ನಾಯರ್ ಅವರನ್ನು ಸೇವೆಯಿಂದ ವಜಾಗೊಳಿಸಲು ಆದೇಶಿಸಿದರು. ನಾಯರ್ ಮಾತ್ರ ಧೃತಿಗೆಡಲಿಲ್ಲ. ಸೇವೆಯಿಂದ ವಜಾಗೊಂಡ ಬಳಿಕ ಅಲಹಾಬಾದ್ ಕೋರ್ಟಿಗೆ ತೆರಳಿ ನೆಹರು ಆದೇಶದ ವಿರುದ್ಧ ಸ್ವತಃ ವಾದಿಸಿದರು. ನಾಯರ್ ಅವರ ವಾದಕ್ಕೆ ತಲೆಬಾಗಿದ ಕೋರ್ಟ್ ನಾಯರ್ ಅವರನ್ನು ಮರುನೇಮಕ ಮಾಡಿ ಅದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ನೀಡಬೇಕೆಂದು ತೀರ್ಪಿತ್ತಿತು. ಕೋರ್ಟ್ ತೀರ್ಪು ಕೇಳಿ ನೆಹರು ಅವರಿಗೆ ಮತ್ತೆ ಮುಖಭಂಗವಾಯಿತು. ayodhyaಯ ನಿವಾಸಿಗಳಿಗೆ ಮಾತ್ರ ಈ ತೀರ್ಪು ಸಂಭ್ರಮ ತಂದಿತ್ತು. ನಾಯರ್ ಅವರನ್ನು ಚುನಾವಣೆಗೆ ಸ್ಪರ್ಧಿಸುವಂತೆ ಒತ್ತಡ ಹೇರಿದರು. ಆದರೆ ಒಬ್ಬ ಸರಕಾರಿ ಸೇವಕನಾಗಿ ತಾನು ಚುನಾವಣೆಗೆ ಸ್ಪರ್ಧಿಸುವುದು ತರವಲ್ಲ ಎಂದು ನಾಯರ್ ಜನರಿಗೆ ಮನವರಿಕೆ ಮಾಡಿದರು. ಆದರೆ ಜನರು ನೀವಲ್ಲದಿದ್ದರೆ ನಿಮ್ಮ ಪತ್ನಿ ಚುನಾವಣೆಗೆ ಸ್ಪರ್ಧಿಸಬೇಕು ಎಂದರು. ಜನರ ಅಭಿಮಾನಕ್ಕೆ ತಲೆಬಾಗಿ ಕೆ ಕೆ ನಾಯರ್ ಅವರ ಪತ್ನಿ ಶಕುಂತಲಾ ನಾಯರ್ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ayodhyaಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಆ ಚುನಾವಣೆಯಲ್ಲಿ ದೇಶದಾದ್ಯಂತ ಕಾಂಗ್ರೆಸ್ನದ್ದೇ ಹವಾ, ಎಲ್ಲೆಡೆ ಕಾಂಗ್ರೆಸ್ ಅಭ್ಯರ್ಥಿಗಳೇ ಗೆಲುವು ಸಾಧಿಸಿದರು. ಆದರೆ ayodhyaಯಲ್ಲಿ ಮಾತ್ರ ಸಾವಿರಾರು ಓಟುಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸಿ ಪಕ್ಷೇತರ ಅಭ್ಯರ್ಥಿ ಶಕುಂತಲಾ ನಾಯರ್ ಗೆದ್ದು ಬೀಗಿದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಕೆ ಆಗಷ್ಟೇ ಆರಂಭವಾಗಿದ್ದ ಜನಸಂಘಕ್ಕೆ ಸೇರಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿದರು. ಇದರಿಂದ ಮತ್ತಷ್ಟು ಆಘಾತಕ್ಕೊಳಗಾದ ನೆಹರು ಮತ್ತು ಕಾಂಗ್ರೆಸ್ ಮುಖಂಡರು ಕೆ ಕೆ ನಾಯರ್ ಸರ್ಕಾರಿ ಹುದ್ದೆಯಿಂದ ಕೆಳಗಿಳಿಯುವಂತೆ ಇನ್ನಿಲ್ಲದ ಒತ್ತಡ ಹೇರಿದರು. ಇದರಿಂದಾಗಿ ಬೇಸತ್ತ ನಾಯರ್ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿ ಆರಂಭಿಸಿದರು. ಸಾವಿರದ ಒಂಬೈನೂರ ಅರವತ್ತೆರಡರ ಪಾರ್ಲಿಮೆಂಟ್ ಚುನಾವಣೆ ಸಮೀಪಿಸಿದಾಗ ಜನರ ಒತ್ತಡಕ್ಕೆ ತಲೆಬಾಗಿ ಮತ್ತೆ ಗಂಡ ಹೆಂಡತಿ ಇಬ್ಬರೂ ಚುನಾವಣೆಗೆ ಸ್ಪರ್ಧಿಸಿದರು. ಬಹರೇಜ್ ಮತ್ತು ಕೈಸರ್ಗಂಜ್ ಲೋಕಸಭಾ ಕ್ಷೇತ್ರಗಳಿಂದ ಗೆದ್ದು ಬಂದರು. ಅದೊಂದು ಐತಿಹಾಸಿಕ ಸಾಧನೆಯಾಗಿತ್ತು. ಇಲ್ಲಿ ಇನ್ನೊಂದು ವಿಶೇಷವಾದ ಸಂಗತಿ ಏನೆಂದರೆ ಕೆ ಕೆ ನಾಯರ್ ಅವರ ಕಾರು ಚಾಲಕ ಕೂಡ ಫೈಸಲಾಬಾದ್ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿತ್ತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ದೇಶದಾದ್ಯಂತ ತುರ್ತುಸ್ಥಿತಿ ಹೇರಿದ್ದು ಈಗ ಇತಿಹಾಸ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ವಿರೋಧಿಗಳಾಗಿದ್ದ ನಾಯರ್ ದಂಪತಿಗಳ ಬಂಧನವೂ ಆಯಿತು. ಆದರೆ ಇವರಿಬ್ಬರ ಬಂಧನ ayodhyaಯಲ್ಲಿ ಬಹುದೊಡ್ಡ ಜನಾಕ್ರೋಶಕ್ಕೆ ಕಾರಣವಾಯಿತು. ಗಾಬರಿಯಾದ ಸರ್ಕಾರ ಜೈಲಿನಿಂದ ಇಬ್ಬರನ್ನೂ ಬಿಡುಗಡೆಗೊಳಿಸಲಾಯಿತು. ಬಳಿಕ ayodhyaಗೆ ಮರಳಿದ ಇಬ್ಬರು ತಮ್ಮ ಸಾರ್ವಜನಿಕ ಸೇವೆಯನ್ನು ಮುಂದುವರಿಸಿದರು. ಒಂದೆರಡು ಬಾರಿ ಹೊರತುಪಡಿಸಿದರೆ ಬಿಜೆಪಿ ಈಗಲೂ ayodhyaಯಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ ಎರಡೂ ಕ್ಷೇತ್ರಗಳಲ್ಲಿ ಜಯ ಸಾಧಿಸುತ್ತಲೇ ಬಂದಿದೆ. ಭಾರತದ ಸ್ವಾತಂತ್ರ್ಯದ ಬಳಿಕ ayodhya ಪ್ರಕರಣವನ್ನು ಮೊಟ್ಟಮೊದಲು ಕೈಗೆತ್ತಿಕೊಂಡವರೆಂದರೆ ಅದು ಕೆ ಕೆ ನಾಯರ್. ಅವರು ಅಂದು ನೀಡಿದ ಪೂಜೆಯ ಆದೇಶವನ್ನು ಇಂದಿಗೂ Hindu ವಿರೋಧಿ ಶಕ್ತಿಗಳಿಗೆ ಬದಲಿಸಲು ಸಾಧ್ಯವಾಗಿಲ್ಲ. ರಾಮಲಲ್ಲಾನ ಪೂಜೆ ಮತ್ತು ಭಕ್ತರಿಂದ ದರ್ಶನ ಆವತ್ತಿನಿಂದ ನಿರಂತರವಾಗಿ ಸಾಗುತ್ತಲೇ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಯರ್ ಕೇರಳದ ತನ್ನ ತವರು ನೆಲಕ್ಕೆ ಮರಳಲು ಬಯಸಿದರು. ಆದರೆ ಜನರು ಅವರನ್ನು ayodhyaಯಿಂದ ತೆರಳಲು ಬಿಡುತ್ತಲೇ ಇರಲಿಲ್ಲ. ಕೊನೆಗೂ ನಾಯರ್ ayodhyaಗೆ ವಿದಾಯ ಹೇಳಿ ತನ್ನ ಕೊನೆಯ ದಿನಗಳನ್ನು ಹುಟ್ಟೂರಲ್ಲಿ ಕಳೆದರು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಸೆಪ್ಟೆಂಬರ್ ಏಳರಂದು ನಾಯರ್ ಕೊನೆಯುಸಿರೆಳೆದಾಗ ಇಡೀ ayodhya ಕಣ್ಣೀರು ಹಾಕಿತ್ತು.
ಕೇರಳಕ್ಕೆ ಧಾವಿಸಿದ ayodhyaಯ ಅಭಿಮಾನಿಗಳ ಒಂದು ಗುಂಪು ನಾಯರ್ ಅವರ ಚಿತಾಭಸ್ಮ ಸಂಗ್ರಹಿಸಿ ayodhyaಯ ಪವಿತ್ರ ಸರಾಯು ನದಿಯಲ್ಲಿ ವಿಸರ್ಜಿಸಿದರು. ಅದಕ್ಕೂ ಮುನ್ನ ಚಿತಾಭಸ್ಮ ಕುಂಡದೊಂದಿಗೆ ದೊಡ್ಡ ಮೆರವಣಿಗೆ ayodhyaಯಲ್ಲಿ ನಡೆಯಿತು. ayodhya ಮಟ್ಟಿಗೆ ಕೆ ಕೆ ನಾಯರ್ ಒಬ್ಬ ದೈವಿ ಪುರುಷನೇ ಆಗಿದ್ದರು. ವಿಶ್ವ Hindu ಪರಿಷತ್ ಕೆ ಕೆ ನಾಯರ್ ನೆನಪಿಗಾಗಿ ಅವರ ಹುಟ್ಟೂರಲ್ಲಿ ಸ್ಮಾರಕವೊಂದನ್ನು ನಿರ್ಮಿಸಿ ಗೌರವ ಸಲ್ಲಿಸಿದೆ. ಕೆ ಕೆ ನಾಯರ್ ಹೆಸರಿನಲ್ಲಿ ಟ್ರಸ್ಟ್ ಒಂದನ್ನು ಸ್ಥಾಪಿಸಿ I A S ಪರೀಕ್ಷೆಗೆ ಕುಳಿತುಕೊಳ್ಳುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ತರಬೇತಿ ನೀಡುತ್ತಿದೆ. ಕೆ ಕೆ ನಾಯರ್ನಂತಹ ದಿಟ್ಟ ಅಧಿಕಾರಿ ಅಂದು ಇಲ್ಲದಿರುತ್ತಿದ್ದರೆ ಇಂದು ಶ್ರೀರಾಮ ಜನಿಸಿದ ಸ್ಥಳದಲ್ಲಿ ಮಂದಿರ ನಿರ್ಮಾಣ ಸಾಧ್ಯವಿತ್ತೇ? ರಾಮ ಜನ್ಮಭೂಮಿ ಆಂದೋಲನದಲ್ಲಿ ಧುಮುಕಿ ಹೋರಾಡಿದ ಎಲ್ ಕೆ ಅಡ್ವಾಣಿ, ಅಶೋಕ್ ಸಿಂಘಾಲ್, ಕಲ್ಯಾಣ ಸಿಂಗ್, ವಿನಯ್ ಕುಮಾರ್ ಕಟಿಯಾರ್, ಉಮಾಭಾರತಿ ಹಾಗೂ ಅಗಣಿತ ಸಂಖ್ಯೆಯ ಕರಸೇವಕರಿಗೆ ಕೆ ಕೆ ನಾಯರ್ ಅವರೇ ಪ್ರೇರಣೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಇಂದು ayodhyaಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಈ ಮಹಾಕಾರ್ಯಕ್ಕೆ ಹೋರಾಡಿದ ಆ ಮಹಾತ್ಮ ಕೆ ಕೆ ನಾಯರ್ ಅವರನ್ನು ನಾವು ಎಂದಿಗೂ ಸ್ಮರಿಸೋಣ. ಅವರ ಕಾರ್ಯವನ್ನು ನಾವು ಯಾವತ್ತಿಗೂ ಮರೆಯದಿರೋಣ.